ಎಲ್ರಿಗೂ ನಮಸ್ಕಾರ, welcome to my YouTube channel. ಎಲ್ಲರೂ ಆರಾಮಾಗಿ ಸೇಫ್ ಆಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಆರಾಮಾಗಿ ಸೇಫಾಗಿ ಇದ್ದೀನಿ. ನನ್ನ ಹೆಸರು ದಿವ್ಯ ಬಸವರಾಜ್. ನಾನು ಬ್ಯಾಂಗ್ಳೂರಿಂದ ಕನ್ನಡ ವ್ಲಾಗ್ಸ್ ಮಾಡ್ತಾ ಇದ್ದೀನಿ. ಇದೇ ಮೊದಲ ಬಾರಿಗೆ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಹೋಗಿ ಅದರ್ ವೀಡಿಯೋಸ್ನ ನೋಡಿ. ನಿಮಗೆ ಇಷ್ಟ ಆಯಿತು ಅಂತಂದರೆ ನನಗೊಂದು ಪುಟ್ಟ ಲೈಕ್, ಶೇರ್, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇವತ್ತಿನ ವಿಡಿಯೋ ನಮ್ಮ ಮೊದಲನೇ ಸೆಮಿಸ್ಟರಲ್ಲಿ ನಾವು ಯಾವ ರೀತಿ ಇರಬೇಕು. ನಮ್ಮ ಫಸ್ಟ್ ಸೆಮಿಸ್ಟರ್ ಅಂತಂದರೆ ನಮ್ಮ ಮೊದಲನೇ ತಿಂಗಳಿಂದ ಮೂರನೇ ತಿಂಗಳ ಒಳಗಡೆನ ನಾವು ಫಸ್ಟ್ ಸೆಮಿಸ್ಟರ್ ಅಂತ ಅಂತೀವಿ. ಈ ಒಂದು ಸೆಮಿಸ್ಟರಲ್ಲಿ ನಾವು ಯಾವ ರೀತಿ ಇದೆ ನಮ್ಮ ಪ್ರೆಗ್ನೆನ್ಸಿ ಸೇಫ್ ಆಗಿರುತ್ತೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ನಮ್ಮ ಪ್ರೆಗ್ನೆನ್ಸಿ ಕನ್ಫರ್ಮ್ ಆಗೋದು ನಲವತ್ತೈದು ದಿವಸದಿಂದ ಐವತ್ತು ದಿವಸದ ಒಳಗಡೆ ನಮ್ಮ ಪ್ರೆಗ್ನೆನ್ಸಿ ಅನ್ನೋದು ಕನ್ಫರ್ಮ್ ಆಗುತ್ತೆ. ನಮ್ಮ ಬಾಡಿಯಲ್ಲಿ ಎಚ್ ಸಿ ಜಿ ಅನ್ನೋ ಒಂದು ಹಾರ್ಮೋನು ಯೂರಿನಲ್ಲಿ ಬಿಡುಗಡೆ ಆದಮೇಲೆ ನಮಗೆ ಕನ್ಫರ್ಮ್ ಆಗೋದು. ಅದಾದಮೇಲೆ ಅದು ಬ್ಲಡ್ಡಲ್ಲಿ ಕಾಣಿಸ್ಕೊಳ್ಳೋಕ್ಕೆ ಸ್ಟಾರ್ಟ್ ಆಗುತ್ತೆ. ಕನ್ಫರ್ಮ್ ಆದಮೇಲೆ ನಾವು ಯಾವ್ಯಾವ ಪ್ರಿಕಾಷನ್ಸ್ಗಳನ್ನ ತಗೋಬೇಕು ಅಂತ ಅಂದರೆ, ಮೊದಲನೇದಾಗಿ ಲಾಂಗ್ ಜರ್ನಿನ ನಾವು ಸ್ಟಾಪ್ ಮಾಡಬೇಕಾಗತ್ತೆ. ಯಾಕೆ ನಾವು ಲಾಂಗ್ ಜರ್ನಿನ ಮಾಡಬಾರ್ದು? ನಮ್ಮ ಗರ್ಭಕೋಶದಲ್ಲಾಗಿರಲಿ, ನಮ್ಮ ಬಾಡಿಯಲ್ಲಾಗಿರಲಿ ಸಾಕಷ್ಟು ಬದಲಾವಣೆಗಳು ಆಗ್ತಾ ಇರುತ್ತೆ. ನಮ್ಮ ಗ ಪ್ಲೆಸೆಂಟಾದ ಒಳಗಡೆ ನಮ್ಮ ಬೇಬಿ ಒಂದು ಸೂಕ್ತವಾದ ಜಾಗನ ಹುಡ್ಕೊಳ್ಳೋಕ್ಕೆ ಟ್ರೈ ಮಾಡ್ತಾ ಇರುತ್ತೆ. ಸೊ ಆ ಟೈಮಲ್ಲಿ ನಾವು ಲಾಂಗ್ ಜರ್ನಿನ ಮಾಡೋದ್ರಿಂದ ಅದಕ್ಕೆ ಸಾಕಷ್ಟು ತೊಂದರೆಗಳುಂಟಾಗಿ ಅದು ಮಿಸ್ಕ್ಯಾರೇಜ್ ಆಗೋ ಚಾನ್ಸಸ್ ಇರುತ್ತೆ. ಕೆಲವೊಬ್ಬರಿಗೆ ಗರ್ಭಕೋಶ ಸ್ಟ್ರಾಂಗ್ ಆಗಿರುತ್ತೆ, ಕೆಲವೊಬ್ಬರಿಗೆ ಗರ್ಭಕೋಶ ವೀಕ್ ಆಗಿರುತ್ತೆ. ಯಾಕೆ ವೀಕ್ ಆಗಿರುತ್ತೆ ಅಂತಂದರೆ, ಕೆಲವೊಬ್ಬರಿಗೆ P C O D, thyroid ಆಗಿರಲಿ, ಶುಗರ್ ಇರೋದಾಗಿರಲಿ, ಬ್ಲಡ್ ಇನ್ಫೆಕ್ಷನ್ ಇರೋದಾಗಿರಲಿ, ಈ ಥರ ಇದ್ದಾಗ ನಮ್ಮ ಬಾಡಿಯಲ್ಲಿಯೂ ಸಹ ವೀಕ್ ಮತ್ತು ನಮ್ಮ ಗರ್ಭಕೋಶನ ಸ್ವಲ್ಪ ವೀಕ್ ಆಗಿರುತ್ತೆ. ಆದ್ದರಿಂದ ನಮಗೆ ಮಿಸ್ಕ್ಯಾರೇಜ್ ಆಗೋದು ಸಾಧ್ಯತೆ ಇರುತ್ತೆ. ಆದ್ದರಿಂದ ನಾವು ಲಾಂಗ್ ಜರ್ನಿನ ನಾವು ಸ್ಟಾಪ್ ಮಾಡೋದ್ರಿಂದ ತುಂಬಾ ಒಳ್ಳೆಯದು. ಮತ್ತು ಈ ಆಹಾರದಲ್ಲಿ ನಾವು ಯಾವ ರೀತಿ ಆಹಾರವನ್ನು ತಗೋಬೇಕು ಅನ್ನೋದ್ರ ಬಗ್ಗೆ ನೋಡೋಣ. ಮೊದಲನೇದಾಗಿ ಹೀಟ್ ಐಟಮ್ಸ್ಗಳನ್ನ ನಾವು ಅವಾಯ್ಡ್ ಮಾಡಬೇಕಾಗತ್ತೆ. ಅದರಲ್ಲಿ ನಮಗೆ ಅಲರ್ಜಿ ಆಗೋ ಥರ ಯಾವುದ್ಯಾವುದು ಐಟಮ್ಸ್ಗಳಿದೆ ಮತ್ತು ಫುಡ್ಗಳಿದೆ, ಫ್ರೂಟ್ಸ್ ಆಗಿರಲಿ, ವೆಜಿಟೇಬಲ್ಸ್ ಆಗಿರಲಿ, ಫುಡ್ ಆಗಿರಲಿ, ಇದು ಯಾವುದೇ ನಮಗೆ ಅಲರ್ಜಿ ಆಗ್ತಾ ಇದೆ ಅನ್ನೋದನ್ನು ನಾವು ಅವಾಯ್ಡ್ ಮಾಡಬೇಕಾಗತ್ತೆ. ಮೊದಲನೇದಾಗಿ ಸ್ವೀಟ್ ಪೊಟ್ಯಾಟೊ ಆಗಿರಲಿ, ಮತ್ತು ಆಲೂಗೆಡ್ಡೆ ಸ್ವಲ್ಪ ವಾಯು ಇರೋದ್ರಿಂದ ಅದನ್ನು ಕೂಡ ಅವಾಯ್ಡ್ ಮಾಡಿದ್ರೆ ತುಂಬಾ ಒಳ್ಳೆಯದು. ಮತ್ತು ಬದನೆಕಾಯಿ ಆಗಿರಲಿ, ಹಾಗಲಕಾಯಿ ಆಗಿರಲಿ, ಈ ಥರ ಐಟಮ್ಸ್ಗಳನ್ನ ನಾವು ಅವಾಯ್ಡ್ ಮಾಡಬೇಕಾಗತ್ತೆ. ಅದಾದಮೇಲೆ ಫ್ರೂಟ್ಸ್ಗಳಲ್ಲಾದ್ರೂ ಅಷ್ಟೇ ಪಪಾಯನ ಅವಾಯ್ಡ್ ಮಾಡಬೇಕಾಗತ್ತೆ, ಮತ್ತು ಪೈನಾಪಲ್ನ ಅವಾಯ್ಡ್ ಮಾಡಬೇಕಾಗತ್ತೆ, ಮತ್ತು ಜಾಕ್ ಫ್ರೂಟ್ನ ಅವಾಯ್ಡ್ ಮಾಡಬೇಕಾಗತ್ತೆ. ಮತ್ತು ಅದಾದಮೇಲೆ ಇವಾಗ ನಮಗೆ ಯಾವ ಫ್ರೂಟ್ಸ್ಗಳು ತುಂಬಾ ಒಳ್ಳೆಯದು ಈ ಪ್ರೆಗ್ನೆನ್ಸಿಯಲ್ಲಿ ಅಂತ ಹೇಳಿದ್ರೆ, ಆದಷ್ಟು ಪೊಮೊಗ್ರೆನೇಟ್ ಆಗಿರಲಿ, ಆರೆಂಜ್ ಆಗಿರಲಿ, ಆ್ಯಪಲ್ ಆಗಿರಲಿ, ಮತ್ತು ಏಲಕ್ಕಿ ಬನಾನ ಆಗಿರಲಿ, ಈ ಥರ ಐಟಮ್ಸ್ಗಳನ್ನ ಸಾರಿ ಫ್ರೂಟ್ಸ್ಗಳನ್ನ ತೊಗೊಳ್ಳೋದ್ರಿಂದ ನಮಗೆ ತುಂಬಾ ಒಳ್ಳೆಯದು. ಅದಾದಮೇಲೆ ನಾವು ಈ ಒಂದು ಪ್ರೆಗ್ನೆನ್ಸಿಯಲ್ಲಿ ನಾವು ಹಾಸ್ಪಿಟಲ್ಗೆ ಹೋಗ್ಬೇಕಾಗತ್ತೆ. ಕಂಪಲ್ಸರಿ ಒಂದು ಎರಡರಿಂದ ಮೂರು ಸಲ ಆದರೂ ನಾವು ಹಾಸ್ಪಿಟಲ್ಗೆ ವಿಸಿಟ್ ಮಾಡಬೇಕಾಗಿರುತ್ತೆ. ಇದರಲ್ಲಿ ನಾವು ಹಾಸ್ಪಿಟಲ್ಗೆ ಯಾಕೆ ಹೋಗಬೇಕು ಅಂತಂದರೆ ನಮಗೆ ಸ್ಕ್ಯಾನಿಂಗು ಒಂದಷ್ಟು ಮಾಡ್ತಾರೆ, ಒಂದು ಎರಡು ಸಲ ಸ್ಕ್ಯಾನಿಂಗ್ ಏನೋ ಮಾಡ್ಬೋದು. ಅದಾದಮೇಲೆ ಬ್ಲಡ್ ಚೆಕಪ್ಗಳನ್ನ ಮಾಡ್ತಾರೆ. ಯಾಕೆ ಬ್ಲಡ್ ಚೆಕಪ್ ಮತ್ತು ಸ್ಕ್ಯಾನಿಂಗ್ ಎಲ್ಲ ಕಂಪಲ್ಸರಿ ನಾವು ಮಾಡಿಸ್ಲೇಬೇಕು ಅಂತಂದರೆ, ಇವಾಗ ನಮ್ಮ ಬ್ಲಾ ಸ್ಕ್ಯಾನಿಂಗಿಂದ ನಮ್ಮ ಬೇಬಿ ಯಾವ ರೀತಿ ಬೆಳವಣಿಗೆ ಆಗ್ತಾ ಇದೆ, ಅದರಲ್ಲೂ ಥರ್ಡ್ ಸೆಮಿಸ್ಟರಲ್ಲಿ ನಮ್ಮ ಬೇಬಿಯ ನೋಸ್ ಬೆಳವಣಿಗೆ ಆಗಿದೆಯಾ, ಗ್ರೋತ್ ಆಗಿದೆಯಾ, ವಿಸಿಬಲ್ ಇದೆಯಾ, ಅದ್ರ ಮೇಲೆ ನಮ್ಮ ಒಂದು ಪ್ರೆಗ್ನೆನ್ಸಿ ಯಾವ ಥರ ಹೆಲ್ದಿ ಆಗಿದೆ, ನಮ್ಮ ಹೆಲ್ದಿ ಪ್ರೆಗ್ನೆನ್ಸಿನ ಇದು ಇಲ್ಲ ಅಂತಂದರೆ ಮಿಸ್ಕ್ಯಾರೇಜ್ ಆಗೋ ಚಾನ್ಸಸ್ ಇದೆಯಾ ಅನ್ನೋದನ್ನು ತಿಳ್ಕೊಳ್ಳೋದಕ್ಕೋಸ್ಕರ ನಮಗೆ ಈ ಥರ ಚೆಕಪ್ಗಳಾಗಿರಲಿ ಸ್ಕ್ಯಾನಿಂಗ್ಗಳಾಗಲಿ ಮಾಡಿರ್ತಾರೆ. ಅದಾದಮೇಲೆ ಬ್ಲಡ್ ಚೆಕಪ್ಗಳನ್ನ ನಾವು ಯಾಕೆ ಮಾಡಿಸ್ಬೇಕು, ನಮಗೆ ಥೈರಾಯ್ಡ್ ಇದೆಯಾ, ಬಿ ಪಿ ಇದೆಯಾ, ಶುಗರ್ ಇದೆಯಾ, ಮತ್ತು ಬೇರೆ ಏನಾದರೂ ನಮ್ಗೆ ಪ್ರಾಬ್ಲಮ್ ಇದೆಯಾ, ಅದರಿಂದ ನಮಗೆ ಮಿಸ್ಕ್ಯಾರೇಜ್ ಆಗೋ ಚಾನ್ಸಸ್ ಇದೆಯಾ ಅನ್ನೋದನ್ನ ತಿಳ್ಕೊಳ್ಳೋದಕ್ಕೋಸ್ಕರ ಮಾತ್ರ ನಮಗೆ ಈ ಒಂದು ಬ್ಲಡ್ ಚೆಕಪ್ಗಳನ್ನ ಮಾಡ್ತಾರೆ. ಮತ್ತು ಆದಷ್ಟು ಈ ಒಂದು ಮೂರು ತಿಂಗಳಲ್ಲಿ ನಾವು ಆದಷ್ಟು ಟೆನ್ಷನ್ಗಳಾಗಿರ್ಲಿ ತಗೋಬಾರ್ದು, ಆದಷ್ಟು ಸ್ಲೀಪ್ ಚೆನ್ನಾಗಿ ಮಾಡಬೇಕಾಗುತ್ತೆ, ನಿದ್ದೆನ ಚೆನ್ನಾಗಿ ನಾವು ಮಾಡಬೇಕಾಗತ್ತೆ. ಒಂದು ಎಂಟರಿಂದ ಒಂಬತ್ತು ಅವರ್ ಆದರೂ ನಾವು ನಿದ್ದೆನ ಮಾಡೋದ್ರಿಂದ ನಮ್ಮ ಬೇಬಿಯ ಬೆಳವಣಿಗೆ ಆಗಿರಲಿ, ನಮ್ಮ ಹೆಲ್ತ್ ಆಗಿರಲಿ ತುಂಬಾ ಒಳ್ಳೆಯದಾಗಿರುತ್ತೆ. ಮತ್ತು ಈ ಟೈಮ್ಗಳಲ್ಲಿ ವಾಮಿಟ್ ಆಗೋ ಚಾನ್ಸಸ್ಸು ತುಂಬಾ ಇರುತ್ತೆ. ಇಂಥ ಟೈಮ್ಗಳಲ್ಲಿ ನಾವು ಜಾಸ್ತಿ ಆಹಾರದಲ್ಲಿ ಆದರೂ ಅಷ್ಟೇ ನಾವು ಜಾಸ್ತಿ ಸಾಲಿಡ್ ಐಟಮ್ಸ್ಗಳನ್ನ ನಾವು ತೊಗೊಳಕ್ಕೆ ಹೋಗಬಾರ್ದು. ಲಿಕ್ವಿಡ್ ಐಟಮ್ಸ್ಗಳನ್ನ ನಾವು ತೊಗೊಳ್ಳೋದ್ರಿಂದ ಸ್ವಲ್ಪ ಒಂದು ಒಂದು ತಕ್ಕ ಮಟ್ಟಿಗೆ ನಾವು ವಾಮಿಟ್ನ ಅವಾಯ್ಡ್ ಮಾಡ್ಬೋದಾಗಿತ್ತು, ಅವಾಯ್ಡ್ ಮಾಡ್ಬೋದು. ಅದರಲ್ಲಿ ಮೇಯ್ನಾಗಿ ನಾವು ಈ ಕಬ್ಬಿನ ಜ್ಯೂಸನ್ನ ಅವಾಯ್ಡ್ ಮಾಡಬೇಕಾಗತ್ತೆ. ಯಾಕಂದರೆ ಅದು ಕೂಡ ಹೀಟ್ ಆಗಿರೋದ್ರಿಂದ ನಮಗೆ ಮಿಸ್ಕ್ಯಾರೇಜ್ ಆಗೋ ಚಾನ್ಸಸ್ ಇರೋದ್ರಿಂದ ನಾವು ಅದನ್ನು ಕೂಡ ಅವಾಯ್ಡ್ ಮಾಡಿದ್ರೆ ತುಂಬಾ ಒಳ್ಳೆಯದು. ಅದಾದಮೇಲೆ ಕೆಲವೊಬ್ಬರಿಗೆ ವಾಮಿಟ್ ಯಾಕಾಗುತ್ತೆ ಅಂತಂದರೆ ಅಂತಂದರೆ ನಾರ್ಮಲಾಗಿ ನಮ್ಮ ಬಾಡಿಯಲ್ಲಿ ಚೇಂಜಸ್ ಆಗ್ತಾ ಇರುತ್ತೆ, ನಮ್ಮ ಗರ್ಭಕೋಶದಲ್ಲೂ ಚೇಂಜಸ್ ಆಗುತ್ತೆ, ನಮ್ಮ ಹಾರ್ಮೋನ್ಗಳು ಚೇಂಜಸ್ ಆಗ್ತಾ ಇರುತ್ತೆ. ಆದ್ದರಿಂದ ನಮಗೆ ಸ್ವಲ್ಪ ವಾಮಿಟ್ ಆಗಿರಲಿ, ಕೆಲವೊಬ್ಬರಿಗೆ ಏನಾಗ್ತದೆ ಬ್ಯಾಕ್ ಪೇನ್ ಬರೋದಾಗಿರಲಿ, ಕೆಲವೊಬ್ಬರಿಗೆ ಕಾಲುಗಳು ನೋವು ಬರೋದಾಗಿರಲಿ, ಈ ಥರ ಪ್ರಾಬ್ಲಮ್ಗಳು ಸ್ಟಾರ್ಟ್ ಆಗುತ್ತೆ. ಇದು ಕಾಮನ್ ಆಗಿ ಎಲ್ಲರಿಗೂ ಬರುವಂತಹ ಒಂದು ತೊಂದರೆಗಳು. ಆದ್ದರಿಂದ ನಾವು ಆದಷ್ಟು ಒಂದು ಮೂರು ತಿಂಗಳಲ್ಲಿ ಸಿಂಪಲ್ ಆಗಿರೋ ಊಟನ ನಾವು ಸೇವನೆ ಮಾಡಬೇಕಾಗತ್ತೆ. ಮತ್ತು ಆದಷ್ಟು ಜ್ಯೂಸ್ಗಳನ್ನ ನಾವು ತಗೋಬೇಕಾಗತ್ತೆ. ಇದರಿಂದ ನಮ್ಮ ಒಂದು ಮೂರು ತಿಂಗಳ ಒಂದು ಜರ್ನಿ ತುಂಬಾ ಈಸಿಯಾಗಿ ನಡೆಯುತ್ತೆ. ಮತ್ತು ಆದಷ್ಟು ನಾವು ಆ ಜಂಕ್ ಫುಡ್ಗಳನ್ನ ಅವಾಯ್ಡ್ ಮಾಡಬೇಕಾಗತ್ತೆ. ಮತ್ತು ಆ ಜಂಕ್ ಫುಡ್ಗಳು ಮತ್ತು ಬೇಕರಿ ಐಟಮ್ಸ್ಗಳನ್ನ ಅವಾಯ್ಡ್ ಮಾಡಬೇಕಾಗತ್ತೆ. ತಕ್ಕ ಮಟ್ಟಿಗೆ ಟೀ ಕಾಫಿನೂ ಕೂಡ ನಾವು ಅವಾಯ್ಡ್ ಮಾಡಬೇಕಾಗಿರುತ್ತೆ. ಇದರಿಂದನೂ ಕೂಡ ನಮಗೆ ಸಾಕಷ್ಟು ಬದಲಾವಣೆಗಳು ನಮ್ಮ ಬಾಡಿಯಲ್ಲಿ, ನಮಗೆ ಗರ್ಭಕೋಶದಲ್ಲಿ ಆಗ್ತಾ ಇರುತ್ತೆ. ಇದು ಕೂಡ ಅದಕ್ಕೆ ತೊಂದರೆ ಮಾಡುವಂಥ ಚಾನ್ಸಸ್ಗಳು ಇರುತ್ತೆ. ಮತ್ತು ನಮ್ಮ ಗಂಡ ಮತ್ತು ಹೆಂಡತಿ ಇಬ್ಬರೂ ಇಂಟರ್ ಕೋರ್ಸ್ ಮಾಡೋದು ಕೂಡ ಅವಾಯ್ಡ್ ಮಾಡಬೇಕಾಗಿರುತ್ತೆ. ಗಂಡ ಹೆಂಡತಿ ಕೂಡ ಸೇರಬಾರ್ದಾಗಿರುತ್ತೆ. ಅದಾದಮೇಲೆ ಒಂದು ಮೂರನೇ ತಿಂಗಳಲ್ಲಿ ಒಂದು ಟಿ ಡಿ ಇಂಜೆಕ್ಷನ್ ಅಂತಲೂ ಮಾಡ್ತಾರೆ. ಯಾಕೆ ಮಾಡಿಸ್ಬೇಕು ಅದನ್ನು ಅಂತ ಅಂದರೆ, ನಮ್ಮ ಒಂದು ಸೇಫ್ ಪ್ರೆಗ್ನೆನ್ಸಿಗೋಸ್ಕರ ಮತ್ತು ನಮ್ಮ ಬೇಬಿ ಚೆನ್ನಾಗಿ ಗ್ರೋತ್ ಆಗಲಿ ಅನ್ನೋದಕ್ಕೋಸ್ಕರ ನಾವು ಆ ಇಂಜೆಕ್ಷನ್ ಇಂಜೆಕ್ಷನ್ಗಳನ್ನ ನಾವು ತಗೋಬೇಕಾಗತ್ತೆ. ಅದಾದಮೇಲೆ ಸಾಕಷ್ಟು ಈ ಒಂದು ಮೂರು ತಿಂಗಳಲ್ಲಾಗಲಿ, ನಮ್ಮ ಪ್ರೆಗ್ನೆನ್ಸಿ ಥ್ರೂಔಟ್ ಜರ್ನಿಯಲ್ಲಾಗಲಿ ಸಾಕಷ್ಟು ನೀರನ್ನ ನಾವು ತಗೋಬೇಕಾಗತ್ತೆ. ಮತ್ತು ಯಾವುದೇ ಪ್ರಿಕಾಷನ್ ಇಲ್ದಿರ ನಮ್ಮ ಡಾಕ್ಟರ್ ಏನು ಸಜೆಷನ್ ಮಾಡ್ತಾರೆ ಅದು ಮಾತ್ರೆ ಬಿಟ್ಟು ಔಟ್ಸೈಡ್ ಮಾತ್ರೆನ ನಾವು ಯಾವುದೇ ಕಾರಣಕ್ಕೂ ನಾವು ತೊಗೊಳಕ್ಕೆ ಹೋಗಬಾರ್ದು. ಅದಾದಮೇಲೆ ಸ್ವಲ್ಪ ಒಂದು ಒಂದು ತಕ್ಕ ಮಟ್ಟಿಗೆ ಅದು ನಾವು ಫೋನ್ನ ಅವಾಯ್ಡ್ ಮಾಡೋದು ನಮಗೆ ತುಂಬಾ ಒಳ್ಳೆಯದು. ಮತ್ತು ಈ ಒಂದು ಮೂರು ತಿಂಗಳಲ್ಲಿ ನಾವು ಮತ್ತು ನಾನ್ ವೆಜ್ಗಳನ್ನ ಅವಾಯ್ಡ್ ಮಾಡೋದು. ಯಾಕಂತಂದರೆ ಅದು ನಾನ್ ವೆಜ್ಜಲ್ಲಿ ಹೀಟ್ ಐಟಮ್ಸು ಇರೋದ್ರಿಂದ ಒಂದು ಸ್ವಲ್ಪ ತಿಂಗಳ ಮಟ್ಟಿಗೆ ನಾವು ನಾನ್ ವೆಜ್ಗಳನ್ನ ಅವಾಯ್ಡ್ ಮಾಡಬೇಕಾಗತ್ತೆ. ಮತ್ತು ಸಾಕಷ್ಟು ಬೀಜಗಳು, ಈ ಚಿಯಾ ಸೀಡ್ ಆಗಲಿ, ಈ ಥರದ ನಾರ್ಮಲಾಗಿ ಸೀಡ್ಸ್ಗಳು ಯಾವ್ದು ಬರುತ್ತೆ ಅದನ್ನು ಒಂದಷ್ಟನ್ನು ನಾವು ಒಂದು ಮೂರು ತಿಂಗಳ ತನಕ ನಾವು ಅವಾಯ್ಡ್ ಮಾಡಬೇಕಾಗತ್ತೆ. ಯಾಕಂದರೆ ಅದನ್ನು ಡೈಜೆಷನ್ ಮಾಡ್ಕೊಳ್ಳೋ ಅಷ್ಟು ಕೆಪಾಸಿಟಿ ನಮ್ಮ ಗರ್ಭಕೋಶಕ್ಕೆ ಇರೋದಿಲ್ಲ. ಮತ್ತು ಹೆವಿ ವೆಯ್ಟ್ಗಳನ್ನ ನಾವು ಎತ್ತಕ್ಕೆ ಹೋಗಬಾರ್ದು. ಈ ಒಂದು ಥರ್ಡ್ ಮಂತು ಇಲ್ಲಾಂದರೆ ಒಂದು ಫಿಫ್ತ್ ಮಂತ್ ತನಕ ಅದು ನೀವು ಅಷ್ಟಾಗಿ ಹೆವಿ ಐಟಮ್ಸ್ಗಳನ್ನ ಏನೂ ಎತ್ತಕ್ಕೆ ಹೋಗಬಾರ್ದು. ಅದಾದಮೇಲೆ ಸ್ವಲ್ಪ ಮ್ಯೂಸಿಕ್ಗಳನ್ನ ಕೇಳೋದ್ರಿಂದ ನಿಮ್ಮ ಬೇಬಿ ಆಗಲಿ ನೀವು ಆಗಲಿ ಸ್ವಲ್ಪ ಕಾಮಾಗಿ ಇರ್ತೀರ. ಆದ್ದರಿಂದ ಮತ್ತು ಸ್ವಲ್ಪ ವೆಜಿಟೇಬಲ್ಸ್ನ ನೀವು ಜಾಸ್ತಿ ತೊಗೋಬೇಕಾಗತ್ತೆ. ವೆಜಿಟೇಬಲ್ಸು ನಿಮಗೆ ಯಾವುದು ಕಂಫರ್ಟಬಲ್ ಅನಿಸುತ್ತೆ ಅದನ್ನು ನೀವು ತೊಗೊಬೋದು. ಅದಾದಮೇಲೆ ಸ್ವಲ್ಪ ಗೋಬಿ ಮಂಚೂರಿ, ಮಸಾಲೆಗಳು ಏನೇನಿದೆ, ಮಸಾಲೆ ಐಟಮ್ ಆಗಿರಲಿ, ಪಾನಿಪುರಿ ಆಗಿರಲಿ, ಆಮೇಲೆ ಬೇಲ್ಪುರಿ ಆಗಿರಲಿ, ಈ ಥರ ಐಟಮ್ಸ್ಗಳನ್ನ ನೀವು ಸ್ವಲ್ಪ ಅವಾಯ್ಡ್ ಮಾಡಬೇಕಾಗಿರುತ್ತೆ. ಯಾಕಂತಂದರೆ ಜಾಸ್ತಿ ಖಾರ ತಿನ್ನೋದಕ್ಕೂ ಕೂಡ ಈ ಟೈಮಲ್ಲಿ ಅವಾಯ್ಡ್ ಮಾಡಬೇಕು. ಅದನ್ನು ನಿಮ್ಮ ಬೇಬಿ ಅಬ್ಸರ್ವ್ ಮಾಡೋದು ತುಂಬಾ ಕಷ್ಟ ಆಗಿರುತ್ತೆ. ನೀವು ಫಸ್ಟ್ ಮಂತಿಂದ ಒಂದು ಫಿಫ್ತ್ ಮಂತ್ ತನಕ ನೀವು ಏನೇ ಫುಡ್ಗಳನ್ನ ತೊಗೊಂಡ್ರು ಅದು ಬೇಬಿ ಅಷ್ಟಾಗಿ ಅಬ್ಸರ್ವ್ ಮಾಡೋಕ್ಕಾಗಲ್ಲ, ಅದು ಡೈಜೆಷನ್ ಮಾಡ್ಕೊಳ್ಳೋಕ್ಕೆ ಆಗೋದಿಲ್ಲ. ಒಂದು ಫಿಫ್ತ್ ಮಂತ್ ಆದಮೇಲೆ ಬೇಬಿ ಚೆನ್ನಾಗಿ ಗ್ರೋತ್ ಆಗಿಬಿಡುತ್ತೆ. ಸೊ ಅವಾಗ ನೀವು ಏನೇ ತಿಂದ್ರೂ ಅದು ಡೈಜೆಷನ್ ಮಾಡ್ಕೊಳ್ಳೋಷ್ಟು ಕೆಪಾಸಿಟಿ ಇರುತ್ತೆ. ಆದ್ದರಿಂದ ಈ ಒಂದು ಐಟಮ್ಸ್ಗಳನ್ನ ನೀವು ಅವಾಯ್ಡ್ ಮಾಡಬೇಕಾಗಿರುತ್ತೆ. ಈ ಒಂದು ವಿಷಯಗಳು ನಿಮಗೆ ಯೂಸ್ ಆಗಿದೆ ಅಂತ ನಾನು ಭಾವಿಸ್ತೀನಿ. ನಿಮಗೆ ಈ ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಅನಿಸಿದರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Love you all. Video ನೋಡೋದಕ್ಕೆ ತುಂಬಾ thanks.